ಏ ಗೌರಿ, ಇವತ್ತು ಯಾವ ವಾರದ ನೋಡಿ?
ಮಾಮ, ಕ್ಯಾಲೆಂಡರ್ ಕಳೆದು.
ಹತ್ತವನು.
ಮಾಮ, ಕ್ಯಾಲೆಂಡರ್ ಇಲ್ಲ ಅಂದ್ರೆ ಏನಾಯ್ತು? ಮಂದಿ ವಾಟ್ಸಪ್ ಸ್ಟೇಟಸ್ ನೋಡ್ ಮಾಮ.
ವಾಟ್ಸಪ್ ಸ್ಟೇಟಿಗೆ ವಾರಕ್ಕ ಏನಾರ ಒಂದು ಮಾತಾಡ್ತಾರ.
ಮಾಮ, ಕೋಟಿಗೊಬ್ಬ ಶರಣು ಸಾಂಗ್ ಇತ್ತಂದ್ರ ಸೋಮವಾರ ತಿಳ್ಕೊ. ಜೈ ಗಣೇಶ ಜೈ ಗಣೇಶ ಇತ್ತಂದ್ರ ಮಂಗಳವಾರ ತಿಳ್ಕೊ ಮಾಮ. ಸ್ವಾಮಿಯೇ ಶರಣಮಯ್ಯಪ್ಪ ಇತ್ತಂತ ತಿಳ್ಕೊ ಮಾಮ, ಬುಧವಾರ ತಿಳ್ಕೊ. ಸಾಯಿರಾಮ್ ಸಾಯಿಶ್ಯಾಮ್ ಇತ್ತಂತ ತಿಳ್ಕೊ ಮಾಮ, ಅದು ಗುರುವಾರ ತಿಳ್ಕೊ ಮಾಮ. ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತ ಅದು ಶುಕ್ರವಾರ ತಿಳ್ಕೊ. ಜೈ ಬಜರಂಗ್ ಬಲಿ ಜೈ ಹನುಮಾನ್ ಅಂತ ಇಟ್ರು ಅಂತ ತಿಳ್ಕೊ ಮಾಮ, ಅದು ಪಕ್ಕ ಶನಿವಾರ.
ಆಯ್ತವ, ಸಂಡೇ ಏನ್ ಇಡ್ತಾರೆ ಹೇಳು.
ಮಾಮ, ಅದುರೇ ಗೊತ್ತೇ ಅದ. ಕಾಡಿ ಬೇಡಿ ಪ್ರೀತಿ ಮಾಡಿ ಗೆಳತಿ ನಾ ನಿನ್ನ.
ಅದ ಹೆಂಗ್ ಇಡ್ತಾರ?
ಸಂಡೇ ನಿಮ್ ದೋಸ್ತರು ರಾತ್ರಿ ಕುಡ್ದು ನಿಷೇಧಾಗ ಫೀಲಿಂಗ್ ಸಾಂಗ್ಸ್ ಇಡ್ತಾರ.
ಇದು ಕರೆಕ್ಟ್ ಅದ ಬಿಡು.
ಪ್ರೀತಿ ಮಾಡಿನಿ ಗೆಳತಿ ನಾ ನಿನ್ನ, ಮರುದಿಲ್ಲ ಗೆಳತಿ ಸಾಯೋತನ. ನೀ ನನ್ನ ಜೀವನ, ನಾನಿನ ಸಾದರ ಮಾವನ, ನನ್ನ ಮುದ್ದಿನ ಸೊಸೆ ನೀನ, ನಾನಿನ.